ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಬಾಗಲಕೋಟೆ ವಿಶ್ವವಿದ್ಯಾಲಯ ಜಮಖಂಡಿ, ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಹುಚ್ಚೇಶ್ವರ ಗ್ರಾಮೀಣ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಕಮತಗಿ ಇದರ ಎನ್ಎಸ್ಎಸ್ ಘಟಕ, ಐಕ್ಯೂಎಸ್ಸಿ ಘಟಕ ಮತ್ತು ರಾಜ್ಯಶಾಸ್ತ್ರ ವಿಭಾಗದಡಿ ಸಂವಿಧಾನ ದಿನಾಚರಣೆ ಹಾಗೂ ಅಣಕು ಸಂಸತ್ತು ಕಾರ್ಯಕ್ರಮವನ್ನು ಮಹಾವಿದ್ಯಾಲಯದ ಸಭಾಭವನದಲ್ಲಿ ಆಯೋಜಿಸಲಾಗಿತ್ತು.
ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಲ್ಲ. ಏನಮ್ಮ ನಿನ್ ಪ್ರಶ್ನೆ? ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗ ವೈದ್ಯರ ಕೊರತೆ ಕಡಿಮೆ ಇದೆ. ವೈದ್ಯರ ಕೊರತೆ ಕಡಿಮೆ ಇದೆ. ಆದ್ರ ವೈದ್ಯರ ಕೊರತೆ ಕಡಿಮೆ ಇದ್ರು ಸಹ ಸಾಕಷ್ಟು ಜನ ಹಾಸ್ಪಿಟ್ಲಿಗೆ ಹೋದ್ರ ಸರಿಯಾದ ಚಿಕಿತ್ಸೆ ಕೊಡ್ಲಾರ ಅವ್ರನ್ನ ಹಂಗ ಕಳ್ಸಾಕತ್ತಾರ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಪಿ ಎಂ ಗುರುವಿನಮಠ ವಹಿಸಿದ್ದರು.
ಎಷ್ಟೋ ಹಳ್ಳಿಗಳಲ್ಲಾತು, ಎಷ್ಟೋ ಪಟ್ಟಣ ಪಂಚಾಯತಿ ಹಿಂಗ್ ಪಟ್ಟಣಗಳಲ್ಲಿ ಸರ್ಕಾರ ದವಾಖಾನೆ ನೋಡಿದ್ದು ನಾವು.
ಕಾರ್ಯಕ್ರಮದ ಮುಖ್ಯ ಅತಿಥಿಸ್ಥಾನ ವಹಿಸಿದ್ದ ಪ್ರೊಫೆಸರ್ ಡಿಆರ್ ಕುಬಸದ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರವಾಗಿ ತಿಳಿಸಿಕೊಟ್ಟರು.
ನಮ್ ಸರ್ಕಾರ ದವಾಖಾನೆಗ ಎಷ್ಟೋ ಏನು ನಮ್ಮನ್ ಕೇಳಾಗಿ ನೋಡಿ ಹಂಗ ಇದನ್ ಮಾಡಿ ಕಳ್ಸ್ತಾರ. ಹೋದ್ರ ಡಾಕ್ಟರ್ ಇಲ್ಲ, ನರ್ಸ್ ಇಲ್ಲ ಅಂತ ಹೇಳಿ ಕಳ್ಸಾಕುಂತಾರ. ಈಗ ನಾವ್ ಹೋದ್ರ ಯಾರ ಹತ್ರ ಹೋಗಿ ಚೆಕ್ ಮಾಡಿಸ್ಕೋಬೇಕು?
ಪ್ರೊಫೆಸರ್ ಆರ್ಜಿ ಚಿತವಾಡಗಿ ಮುಖ್ಯ ಅತಿಥಿಸ್ಥಾನ ಆಗಮಿಸಿದ್ದರು.
ಈಗ ನಿಮ್ಗ ವೈದ್ಯಕೀಯ ಸಮಸ್ಯೆ ಅಂತ ಐತಿ. ಆ ವೈದ್ಯಕೀಯ ಸಮಸ್ಯೆ ನಾವು ಕೂಡ ಸಹ ಸರಿಪಡಿಸ್ಬೇಕಂತ ಹಲವಾರು ಸೀಟ್ಗಳು ವೈದ್ಯಕೀಯಗೋಸ್ಕರ ಕರೆದಿದ್ದೇವೆ.
ಐಎಸ್ಸಿ ಘಟಕದ ಸಂಯೋಜಕರಾದ ಪ್ರೊಫೆಸರ್ ರೋಹಿಣಿ ಚಿತವಾಡಗಿ, ಎನ್ಎಸ್ಎಸ್ ಘಟಕದ ಸಂಯೋಜಕರಾದ ಪ್ರೊಫೆಸರ್ ಎಂಎಸ್ ಶೆಟ್ಟರ್ ಸೇರಿದಂತೆ ಮಹಾವಿದ್ಯಾಲಯದ ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಆ ಸೀಟ್ ರಿಸರ್ವೇಶನ್ ಆದ್ಮೇಲೆ ಆಯಾ ತಾಲೂಕು, ಆಯಾ ಪಂಚಾಯತಿಗಳಿಗೆ, ಆಯಾ ಹಳ್ಳಿಗಳಿಗೆ ಎಲ್ಲಾ ವೈದ್ಯಕೀಯ ಸೌಲಭ್ಯಗಳನ್ನ ನಡೆಸ್ಕೊಡ್ತೀವಿ. ಈ ಸಮಸ್ಯೆ ನಾವು ಪರಿಹಾರ ಮಾಡ್ತೇವೆ. ಓಕೆ, thank you ಮುಖ್ಯಮಂತ್ರಿಗಳು.
ವಿರೋಧ ಪಕ್ಷದ ನಾಯಕರುಗಳು.
ಅಗತ್ಯ ವಸ್ತುಗಳ ಬೇಡಿಕೆ ಇವರ ಸರ್ಕಾರ ಆಡಳಿತಕ್ಕೆ ಬಂದಿಂದ ಅತಿ ಹೆಚ್ಚಾಗೈತಿ. ಒಳ್ಳೆ ಎಣ್ಣೆ ರೇಟ್ ನೂರ ಹತ್ತು ರೂಪಾಯಿ, ನೂರು ರೂಪಾಯಿ ಇದ್ದಿದ್ದು ಒಂದ್ ನೂರ ಅರವತ್ತು ರೂಪಾಯಿ ಕೆಜಿ ಆಗೈತಿ. ಆ ಐವ ಐವತ್ತೈದು ರೂಪಾಯಿ, ಐವತ್ತೆರಡು ರೂಪಾಯಿ ಹಾಲು ಇದ್ದಿದ್ದು ಅರವತ್ತು ರೂಪಾಯಿ ಆಗೈತಿ ಒಂದ್ ಲೀಟ್ರಿಗೆ. ಆ ಇನ್ನೊಂದು ನೂರ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಇದ್ದಿದ್ದು ತೊಗರಿ ಬೇಳೆ ಒಂದ್ ನೂರ ಅರವತ್ತು ರೂಪಾಯಿ ಆಗೈತಿ. ಹೀಗೆ ಒಂದಲ್ಲ ಎರಡಲ್ಲ ನಾನಾ ತರದ ಅಗತ್ಯ ವಸ್ತುಗಳ ಬೇಡಿಕೆ ಹೆಚ್ಚಾಗೈತಿ. ಇವರು ಒಂದ್ ಕ ಒಂದ್ ಕೈಲ ಕೊಡೋದು, ಒಂದ್ ಕೈಲಿ ಇಸ್ಕೊಳ್ಳೋದು ಮಾಡಕತ್ತಾರ. ಇವ್ರು ಮಾಡ್ಲಿಕ್ಕಂದ್ರೆ ಎಷ್ಟೋ ಚಲೋ ಇರ್ತೈತೆ, ಬಡಬಗ್ರ ಜೀವನ ಚಂದ ಇರ್ತೈತೆ ಅಂತ ಹೇಳ್ತೀನಿ. ಇನ್ನೊಂದ್ ಏನಪ್ಪಾ ಅಂತಂದ್ರ, ನಮ್ಮ ಗ್ರಾಮೀಣ ಪ್ರದೇಶದಾಗಿರ್ತಕ್ಕಂಥ ನೇಕಾರರಾಗಿರ್ಬೋದು, ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇವರ ಸಾಲದಿಂದ ಬಹಳ ನೊಂದು ಕೆಲವೊಂದಿಷ್ಟು ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಕತ್ತಿದ್ದಾರೆ. ಆ ಸಾಲವನ್ನ ಮನ್ನಾ ಮಾಡ್ಬೇಕಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಧನ್ಯವಾದ.
ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಪ್ರಶ್ನೆಗಳು ಸೂಕ್ತವಾಗಿ ಕೇಳಿದ್ದೀರಾ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಅಂದ್ರೆ ಜಿ ಎಸ್ ಟಿ ಹೆಚ್ಚಾಗಿದೆ ಅಂದ್ರೆ ನಾವು ಬೆಲೆ ಏರಿಕೆ ಮಾಡಿದೀವಿ. ಹಾಗಾಗಿ ಜಿ ಎಸ್ ಟಿ ನಾವು ಕಡಿಮೆ ಮಾಡ್ಕೊಂತ ಬಂದ್ರೆ ನಿಮ್ ಬೆಲೆ ನಿಮಗಷ್ಟೇ ಏರಿಕೆ ಆಗಿಲ್ಲ, ನಾವು ಕೂಡ ಒಳ್ಳೆ ಎಣ್ಣೆ ತಿಂತೀವಿ, ತೊಗರಿ ಬೇಳೆ ತಿಂತೀವಿ, ನಮಗೂ ಏರಿಕೆ ಆಗೈತಿ. ಹಂಗಾಗಿ
ಶಾಂತತೆ, ಶಾಂತತೆಯನ್ನು ಕಾಪಾಡಬೇಕು.
ಹಂಗಾಗಿ ನಾವು ನಮ್ ಪೇಮೆಂಟ್ ಅಂತ ಅವ್ರು ವಿರೋಧ ಪಕ್ಷದವ್ರು ಕೇಳತ್ತಾರ. ನಮ್ ಪೇಮೆಂಟ್ ಅಂತ ಅಷ್ಟೇ ಅಲ್ಲಮ್ಮ, ಎಲ್ಲರಿಗೂ ಇರೋ ಸಮಸ್ಯೆನೆ. ಜಿ ಎಸ್ ಟಿ ಹೆಚ್ಚಾಗೈತಿ, ಈ ಸರ್ಕಾರದ ಸಾಲಗಳು ಕೂಡ ಹೆಚ್ಚಾಗೈತಿ. ಪ್ರತಿಯೊಬ್ಬರು ಸಾಲನು ಹೆಚ್ಚಾದ್ಮೇಲೆ ನಾವು ಜಿ ಎಸ್ ಟಿನಾದ್ರು ಹೆಚ್ಚು ಹಾಕೊಂಡು ಬರೋ ಯಾವುದೇ ಸರ್ಕಾರ ಆಗಲಿ, ಬರೋ ಯಾವ್ದಾರ ಒಂದ್ ಲಾಭದಿಂದ ನಮ್ಮ ಸರ್ಕಾರವನ್ನು ಅಭಿವೃದ್ಧಿ ಪಡಿಸ್ಕೋಬೇಕು. ನಾವು ಬಾಜು ಸರ್ಕಾರನ ಹೋಲಿಕೆ ಮಾಡಿದ್ರೆ ನಮ್ಮ ಸರ್ಕಾರ ಹಿಂದುಳಿಬಾರ್ದಂತ ಯಾವುದೋ ಒಂದು ಕಾರಣಕ್ಕ ಅಗತ್ಯವಾದ ವಸ್ತುಗಳ ಬೆಲೆ ಏರಿಕೆ ಮಾಡಿರ್ಬೋದು. ಆಮೇಲೆ ಅದು ನಿಖರವಾಗಿರುತ್ತಾ ಇಲ್ಲ ತಾನೆ? ಅದು ಕೂಡ ಸರಿಯಾದ ಸಮಯಕ್ಕೆ ಅದು ಬಗೆಹರಿತೈತಿ. ಹಾಗಾಗಿ ನೇಕಾರರ ಸಾಲ ಸಮ ಮನ್ನಾ ಮಾಡ್ಬೇಕಂತ ನೇಕಾರರು ಕೂಡ ಹೌದು. ಇನ್ನ ನಮ್ಮ ಅಧಿಕಾರ ಇನ್ನೂ ಮೂರ್ನಾಲ್ಕು ಮೂರು ವರ್ಷ ಇದೆ. ಆ ಅಧಿಕಾರ ಮುಗಿಯೋಷ್ಟರಲ್ಲಿ ನೇಕಾರರಿಗೂ ಒಂದು ಸೌಲಭ್ಯ ಕೊಟ್ಟು ಅವ್ರಿಗೂ ಒಂದು ಒಳ್ಳೆಯ ಸ್ಥಾನವನ್ನು ಈ ಸಮಾಜದಲ್ಲಿ ಕೊಡ್ಬೇಕನ್ನೋದು ನನ್ನ ಆಸೆ. ಮಾಡ್ಕೊಡ್ತೀನಿ. Thank you.
ಶಾಸಕರಾದ ಉತ್ತಮವಾದ ಪ್ರಶ್ನೆಯನ್ನೇ ಕೇಳಿದ್ದಾರೆ. ನಮ್ಮ ಘನ ಸರ್ಕಾರ ಈಗ ಈ- ಇತ್ತೀಚೆಗೆ ಬಂದಿದೆ, ಈಗ ಒಂದು ವರ್ಷ ಆಯ್ತು. ಆ, ಅನುದಾನವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ಆ, ಯಾವುದೇ ಕಾಲೇಜಕ್ಕೂ, ಯಾವುದೇ ಪ್ರೈವೇಟ್ ಆಗ್ಲಿ, ಆಮೇಲೆ ಸರ್ಕಾರಿ ಕಾಲೇಜ್ ಆಗ್ಲಿ, ಯಾವುದೇ ಭೇದ ಭಾವ ಎಲ್ಲಾ ಅನುದಾನ ಬಿಡುಗಡೆ ಮಾಡ್ತೀವಿ. ಆಮೇಲೆ ಯಾವ ವಿದ್ಯಾರ್ಥಿಯು ಕೂಡ ಆ, ಕರ್ನಾಟಕ ಸರ್ಕಾರ ಯಾವ ವಿದ್ಯಾರ್ಥಿಯು ಕೂಡ ಶಿಕ್ಷಣದಿಂದ ವಂಚಿತರನ್ನ ಮಾಡಂಗಿಲ್ಲ. ಆ, ಯಾವುದೇ ರೀತಿ ತೊಂದರೆ ಆಗದಂತೆ ಆ, ನಾವು ಕಾರ್ಯ ಇದು ಏನು ಕ್ರಮ ಜರುಗಿಸ್ತೀವಿ ಅಂತ ನಾನು ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ನಾನು ಇದು ನಾನು ನಿಮಗೆ ಭರವಸೆ ಕೊಡ್ತೇನೆ.
ವೈದ್ಯಾಧಿಕಾರಿಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಕಡ್ಡಾಯವಾಗಿ ಸೇವೆ ಸಲ್ಲಿಸಲು ಯಾವ ಕ್ರಮ ಕೈಗೊಂಡಿದ್ದೀರಿ? ಪ್ರದೇಶಗಳಲ್ಲಿ ಕಡ್ಡಾಯವಾಗಿ ಸೇವೆ ಸಲ್ಲಿಸಲು ಯಾವ ಕ್ರಮ ಕೈಗೊಂಡಿದ್ದೀರಿ?
ಇದಕ್ಕೆ ಉತ್ತರ ಮುಖ್ಯಮಂತ್ರಿ.
ಹೇಳಮ್ಮ, ನಿನ್ ಪ್ರಶ್ನೆ ಏನು?
ವೈದ್ಯಾಧಿಕಾರಿಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಕಡ್ಡಾಯವಾಗಿ ಸೇವೆ ಸಲ್ಲಿಸಲು ಯಾವ ಕ್ರಮ ಕೈಗೊಂಡಿದ್ದೀರಿ?
ವೈದ್ಯಕೀಯ ಸಮಸ್ಯೆಗಳು. ವೈದ್ಯಕೀಯ ಸಮಸ್ಯೆ ಆಗ್ಲೇ ಕೇಳಿದ್ಲಲ್ಲ, ಆ ಪ್ರಶ್ನೆನೇ ಹೊಳ್ಳಿ ಕೇಳ್ತಾ ಇದೀಯಾ. ಆದ್ರೂ ಹೇಳ್ತಾ ಇದ್ದೀನಿ, ವೈದ್ಯಕೀಯ ಸಮಸ್ಯೆ ಅಂದ್ರ ಈಗ ಹಲ್ವಾರು ಆ, ಕಡ್ಡಾಯವಾಗಿ ಕಾರ್ಯನಿರ್ವಹಿಸಕ್ ಆಗಲ್ಲ ಅಂತಂದ್ರ ಅವ್ರಿಗೂ ಕೂಡ ಒಂದಿಷ್ಟು ಹಲವಾರು ಸಮಸ್ಯೆಗಳಿರ್ತಾವ. ಆ ಸಮಸ್ಯೆಗಳನ್ನ ನಿರ್ವಹಿಸ್ಕೊಂಡು ವೈದ್ಯಕೀಯ ಸಹಕಾರ್ಯವನ್ನು ಕೂಡ ನಿರ್ವಹಿಸ್ತಾ ಇರ್ತಾರೆ. ಹಾಗಾಗಿ ಕಡ್ಡಾಯ ಕಾರ್ಯಗಳು ಮಾಡ್ಬೇಕಂದ್ರ ಅವ್ರಿಗೂ ಒಂದು ಸೌಲಭ್ಯಗಳನ್ನ ನಾವು ಒದಗಿಸುವಂಗ್ ಮಾಡ್ತೀವಿ. ಓಕೆ.
ಯಾವ ರೀತಿ ಕುಡಿಯುವ ನೀರಿನ ಸೌಲಭ್ಯವನ್ನು ಮಾಡಿದ್ದೀರಿ?
ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳಿಗೆ ಶುದ್ಧ ಕುಡಿಯುವ ನೀರನ್ನು ನಾವು ನಮ್ಮ ಘನ ಸರ್ಕಾರ ತಗೊಂಬಂದಿವಿ. ಉದಾಹರಣೆ ನಿಮಗೆ ಆ, ಆಲ್ಮಟ್ಟಿ ಯೋಜನೆಯಿಂದ ಪ್ರತಿ ಗ್ರಾಮಕ್ಕೂ ಕೂಡ ಕುಡಿಯುವ ನೀರಿನ ಯೋಜನೆ ಈಗಾಗಲೇ ಜಾರಿಗೆ ತಗೊಂಬಂದಿದ್ವಿ. ಇನ್ನೇನು ಕೆಲವೇ ಕೆಲವು ಗ್ರಾಮಗಳು ಉಳಿದಾವಂತ ನಮ್ಮ ಕ- ಸರ್ಕಾರಕ್ಕೆ ಬಂದೈತಿ. ಆಮೇಲೆ ನಾ ಖಾತೆ ಸಚಿವ ಆಗಿದ್ದ ಆಗಿದ್ದ ಆ, ಅದು ಕೂಡ ನನ್ನ ಗಮನಕ್ಕೆ ಬಂದೈತಿ. ಶೀಘ್ರದಲ್ಲೇ ಎಲ್ಲಾ ಗ್ರಾಮಗಳಿಗೂ ಕೂಡ ಶುದ್ಧ ಕುಡಿಯುವ ನೀರನ್ನ ಒದಗಿಸ್ತೀವಿ. ಆಮೇಲೆ ಆ, ನೀವು ಆ, ಇದು ನೋಡ್ತಾ ಇರ್ಬೇಕು, ನಿಮ್ ಗ್ರಾಮದಲ್ಲಿ ಪ್ರತಿ ಗ್ರಾಮದಲ್ಲಿ ಕೂಡ ಶುದ್ಧ ಫಿಲ್ಟರ್ ನೀರು ಆ, ತರಾಕ್ ಹೋಗಿ ಹೋಗ್ತಾ ಇರ್ಬೇಕು ನೀವು. ಆ, ಇದು ಶುದ್ಧ ನೀರಿನ ಘಟಕ ಈಗಾಗಲೇ ನಾವು ಎಲ್ಲಾ ಘನ ಸರ್ಕಾರ ಕೂಡ ಆ, ಸ್ಥಾಪನೆ ಮಾಡಿದೀವಿ. ಆ ಆ, ಮೂಲಭೂತ ಹಕ್ಕು ಆ, ಮೂಲಭೂತ ಇದ್ರೊಳಗೆ ಅದು ಶುದ್ಧ ಕುಡಿಯುವ ನೀರು ಕೂಡ ಒಂದು. ಪ್ರತಿ ಮನೆಯು ಕೂಡ ನಮ್ ಘನ ಸರ್ಕಾರ ಒಂದ್ ಸಾವಿರ ಲೀಟರ್ ನೀರ್ ಕೊಡ್ಬೇಕಂತ ಹೇಳಿ ಆ- ಅದೇ ನ- ಕೇಂದ್ರ ಸರ್ಕಾರ ಆದೇಶ ಐತಲ್ಲ, ಅದನ್ನ ನಾವು ಆ, ಆದಷ್ಟು ಬೇಗ ಏನೋ ನಿವಾರಣೆ ಮಾಡ್ತೀವಿ ಅಂತ ಹೇಳಿ.
ನನ್ನ ಪ್ರಶ್ನೆ ಬಂದು ಮುಖ್ಯಮಂತ್ರಿಗಳಿಗೆ. ಪದವೀಧರ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡುತ್ತೇವೆ ಎಂದು ನಿಮ್ಮ ಗ್ಯಾರಂಟಿ ಯೋಜನೆಯಲ್ಲಿ ಘೋಷಿಸಿದ್ದೀರಿ, ಯಾಕೆ ಕೊಡಕತ್ತಿಲ್ಲ?
ಪದವೀಧ ಪದವೀಧರ ನಿರುದ್ಯೋಗಿ ಅಂದ್ರೆ ಎಲ್ಲಾ ಪದವೀಧರದಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾಲಿನಲ್ಲಿ ಯಾರು ಪದವಿ ನಿರಂತರ ಆಗಿರ್ತಾರ ಅವ್ರಿಗಷ್ಟ ಕೊಡ್ತೀವಿ. ಡಿಪ್ಲೊಮ್ ಕೋರ್ಸ್ ಅವ್ರಿಗೆ ದೀಡ್ ಹದಿನೈದು ಸಾವಿರ, ಆಮೇಲೆ ಯಾವುದೇ ಎನಿ ಡಿಗ್ರಿ ಮಾಡ್ಕೊಂಡವ್ರಿಗೆ ಮೂರ್ ಸಾವಿರ ಕೊಡ್ತೀವಿ. ಹಾಗಾಗಿ ಅದು ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೆ ಯಾರು ಡಿಗ್ರಿ ಕಂಪ್ಲೀಟ್ ಆಗಿನೂ ಉದ್ಯೋಗ ಪಡೆದಿಲ್ಲವಲ್ಲ ಅವ್ರಿಗಷ್ಟ ನಾವು ಕೊಡ್ತೀವಿ. ಅದು ಎರಡೂವರೆ ವರ್ಷ ಎರಡು ವರ್ಷ ಕೊಡ್ಬೇಕಂತ ನಾವು ನಮ್ ಕಾಯ್ದೆ ಒಳಗ ಬಿಡುಗಡೆ ಮಾಡ್ಕೊಂಡ್ವಿ. ಅಷ್ಟ್ರೊಳಗ್ ಕೊಟ್ಟಿಲ್ಲ ಅಂತ ಹೇಳಿ.
ಅವ್ರಿಗೆ ಕೂಡ ಬಂದಿಲ್ಲ ಇನ್ನು.
ಬಂದಿದೆ, ಯಾಕೆ ಬಂದಿಲ್ಲ? ನಿಮ್ ನೀವು ಏನಾದ್ರು ಇನ್ಫಾರ್ಮೇಶನ್ ಕೊಟ್.